Hi hello viewers, welcome to my channel Samaa Foods. ಇವಾಗಂತೂ ಟೊಮ್ಯಾಟೊ ರೇಟು ತುಂಬಾ ಕಮ್ಮಿ ಆಗಿದೆ. ಈ ಸಮಯದಲ್ಲಿ ನಿಮಗೆ ಬೇಕಾದಷ್ಟು ಟೊಮ್ಯಾಟೊ ಕೆಚಪ್ನ ಮನೇಲೇ ಮಾಡಿಟ್ಕೊಳ್ಳಿ. ದೋಸೆ, ಚಪಾತಿ, ಸಮೋಸ, ಪರೋಟ ಇದ್ರ ಜೊತೆಗೆಲ್ಲ ಸೂಪರಾಗಿರುತ್ತೆ. ಯಾವುದೇ ಕೆಮಿಕಲ್ನ ಬಳಸದೆ ಮನೇಲೇ ಮಾಡಿಟ್ಕೊಂಡ್ರೆ ಎರಡು ತಿಂಗಳವರೆಗೂ ಆರಾಮಾಗಿ ಉಪಯೋಗಿಸ್ಬೋದು. ಹಾಗಿದ್ರೆ ಬನ್ನಿ ಟೊಮ್ಯಾಟೊ ಕೆಚಪ್ನ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಅರ್ಧ ಕೆ ಜಿ ಆಗುವಷ್ಟು ಟೊಮ್ಯಾಟೊನ ತಗೊಂಡಿದ್ದೀನಿ. ಹಣ್ಣಾಗಿರಬೇಕು. ನಾನಿಲ್ಲಿ ಹುಳಿ ಟೊಮ್ಯಾಟೊನ ತಗೊಂಡಿದ್ದೀನಿ. ನೀವು ಬೇಕಾದರೆ ಆ್ಯಪಲ್ ಟೊಮ್ಯಾಟೊ ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೊಳ್ಬಹುದು. ಇದಕ್ಕೆ ಮುಖ್ಯವಾಗಿ ಟೊಮ್ಯಾಟೊ ಫ್ರೆಶ್ ಆಗಿರಬೇಕು, ಸ್ವಲ್ಪನೂ ಕಾಯಿ ಇರಬಾರ್ದು, ಸ್ವಲ್ಪನೂ ಹಾಳಾಗಿರಬಾರ್ದು. ಇದರಿಂದ ತುಂಬ ದಿನ ಚೆನ್ನಾಗಿರುತ್ತೆ ಸಾಸು. ಈಗ ಈ ಟೊಮ್ಯಾಟೊನ ಚೆನ್ನಾಗಿ ತೊಳೆದು ಒಂದು ಕಾಟನ್ ಬಟ್ಟೆಲಿ ಒರೆಸಿ ತಗೊಳ್ತಾ ಇದ್ದೀನಿ. ನೀರಿನಂಶ ಇಲ್ಲದೇ ಇದ್ದರೆ ತುಂಬ ದಿನ ಹಾಳಾಗೋದಿಲ್ಲ. ಹಾಗಾಗಿ ಈಗ ನೋಡಿ, ಟೊಮ್ಯಾಟೊನ ಚೆನ್ನಾಗಿ ತೊಳೆದಿದ್ದು ಆಯಿತು, ಒರೆಸಿದ್ದು ಆಯಿತು. ಈಗ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಟೊಮ್ಯಾಟೊ ತೊಟ್ಟನ್ನೆಲ್ಲ ನೀಟಾಗಿ ತೆಗೆದು ಸಣ್ಣದಾಗಿ ಕಟ್ ಮಾಡ್ಕೊಂಡು ತಗೊಳ್ಳಿ. ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿನಲ್ಲಿ ಬೇಗ ನೈಸಾಗತ್ತೆ. ಇವಾಗ ನೋಡಿ, ಟೊಮ್ಯಾಟೊನೆಲ್ಲ ನೀಟಾಗಿ ಕಟ್ ಮಾಡಿದ್ದಾಗಿದೆ. ಒಂದು ದೊಡ್ಡ ಮಿಕ್ಸಿ ಜಾರ್ಗೆ ಸೇರಿಸ್ತಾ ಇದ್ದೀನಿ. ಸಣ್ಣದ್ರಲ್ಲಾದರೆ ಎರಡು ಸಲ ಹಾಕೋಬೇಕಾಗತ್ತೆ ಅಂತ ಹೇಳಿ ಒಂದೇ ಸಲಕ್ಕೆ ದೊಡ್ಡ ಮಿಕ್ಸಿ ಜಾರಲ್ಲೇ ಗ್ರೈಂಡ್ ಮಾಡ್ಕೊಂಡು ತಗೊಳ್ತೀನಿ. ಈಗ ಇದ್ರ ಜೊತೆಗೆ ಒಂದು ಎಂಟರಿಂದ ಹತ್ತು ಎಸಳು ಸಣ್ಣ ಸಣ್ಣ ಬೆಳ್ಳುಳ್ಳಿನ ಸೇರಿಸ್ತಾ ಇದ್ದೀನಿ. ದೊಡ್ಡ ದೊಡ್ಡ ಎಸಳಾದರೆ ನಾಲ್ಕರಿಂದ ಐದು ಸಾಕಾಗತ್ತೆ. ನೋಡಿ, ಗ್ರೈಂಡ್ ಮಾಡ್ಕೊಂಡು ತಗೊಂಡಿದ್ದೀನಿ. ಈಗ ಇದನ್ನು ಒಂದು ಜರಡಿನಲ್ಲಿ ನೀಟಾಗಿ ಶೋಧಿಸ್ಕೊಳ್ತೀನಿ. ಆ ಬೀಜ ಮತ್ತು ಸ್ಕಿನ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ತೆಗೆದುಬಿಡ್ಬೇಕಾಗತ್ತೆ. ತೆಗೆದೇ ಇದ್ದರೂ ಏನೂ ತೊಂದರೆ ಇಲ್ಲ. ಅಂಗಡೀಲಿ ತರ್ತೀವಲ್ಲ ಕೆಚಪ್ಪು, ಅದೇ ಥರ ಮನೇಲೂ ಮಾಡ್ಕೋಬೇಕು ಅಂದರೆ ಈ ಥರ ಜರಡಿ ಹಿಡ್ಕೋಬೇಕಾಗತ್ತೆ. ನಾನಿಲ್ಲಿ ಈರುಳ್ಳಿನ ಬಳಸ್ತಾ ಇಲ್ಲ. ನೀವು ಬೇಕಂದರೆ ಈರುಳ್ಳಿನ ಹಾಕ್ಕೊಂಡು ಕೆಚಪ್ ಮಾಡ್ಕೊಳ್ತೀರಾ ಅನ್ನೋದಾದರೆ ಮಿಕ್ಸಿ ಜಾರಲ್ಲೇ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ಳಿ. ಆ ನಂತರ ನೆಕ್ಸ್ಟ್ ಪ್ರೊಸೀಜರ್ನ ಇದೇ ಥರ ಮಾಡ್ಕೊಳ್ಬೇಕು. ಮತ್ತು ಜರಡಿನಲ್ಲಿ ಶೋಧಿಸ್ಕೊಳ್ತೀವಲ್ಲ, ಆವಾಗ ನೀವು ಯಾವ ಪಾತ್ರೆಯಲ್ಲಿ ಕೆಚಪ್ನ ಮಾಡ್ಕೊಳ್ತೀರೋ ಅದೇ ಪಾತ್ರೆಗೆ ಡೈರೆಕ್ಟಾಗಿ ಜರಡಿ ಹಿಡ್ಕೊಂಬಿಡಿ, ಅಂದರೆ ತುಂಬ ಈಸಿ ಆಗುತ್ತೆ. ಈಗ ಒಲೆ ಮೇಲೆ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತುಂಬ ಹೊತ್ತು ಕುದಿಸ್ಕೊಳ್ತಾ ನಿಲ್ಲೋದಿಲ್ಲ, ಬೇರೆ ಕೆಲಸ ಮಾಡ್ಕೋಬೇಕು ಅಂತ ಹೇಳಿ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಕಡಿಮೆ ಉರಿನಲ್ಲಿ ಹಾಗೆ ಬಿಟ್ಬಿಡ್ತೀನಿ. ಒಂದು ಎರಡು ನಿಮಿಷಕ್ಕೊಂದ್ಸಲ, ಮೂರು ನಿಮಿಷಕ್ಕೊಂದ್ಸಲ ಪ್ಲೇಟನ್ನು ತೆಗೆದು ನೀಟಾಗಿ ತಳ ಹಿಡಿದೇ ಇರೋ ಥರ ಮಿಕ್ಸ್ ಮಾಡಿ ಮತ್ತೆ ಪ್ಲೇಟನ್ನು ಮುಚ್ಚಿ ಕುದಿಸ್ಕೊಳ್ತೀನಿ. ಹೀಗೆ ಮಾಡಿದ್ರೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸಾಸ್ ರೆಡಿ ಆಗೋಗ್ಬಿಡುತ್ತೆ.
ನೋಡಿ, ಚೆನ್ನಾಗಿ ಕುದೀತಾ ಇದೆ. ಮಧ್ಯೆ ಮಧ್ಯೆ ತೆಗೆಯೋದು, ಮಿಕ್ಸ್ ಮಾಡೋದು, ಮತ್ತು ಮುಚ್ಚಿ ಕುದಿಸ್ಕೊಳ್ಳೋದು, ಈ ಥರ ಮಾಡಿದೆ. ಈಗ ಆಲ್ಮೋಸ್ಟ್ ಗಟ್ಟಿ ಆಗ್ತಾ ಬಂದಿದೆ. ನೀರಿನ ಅಂಶ ಕಂಪ್ಲೀಟಾಗಿ ಹೋಗಬೇಕು. ಪಾತ್ರೆ ಸುತ್ತ ಎಲ್ಲ ಈ ಥರ tomato purée ಅಂಟ್ಕೊಂಡಿರುತ್ತೆ, ಅದನ್ನು ನೀಟಾಗಿ ತೆಗೆದು ಮಿಕ್ಸ್ ಮಾಡ್ಕೊಂಡಿರಬೇಕು. ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ನಾವಿನ್ನೂ ಇದಕ್ಕೇನೂ ಹಾಕೇ ಇಲ್ಲ, ಆದರೂ ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ನಾನು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸಿನ ಪೌಡರು, ಎರಡು ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿನ ತಗೊಂಡಿದ್ದೀನಿ. ಖಾರನೂ ಇರುತ್ತೆ, ಕಲರು ಇರುತ್ತೆ. ಎರಡು ಚಮಚ ಸಕ್ಕರೆ, ಎರಡು ಚಮಚ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಅಂತ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಎರಡು ಚಮಚ ಹಾಕ್ಕೊಂಡಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಬೇಕು. ಈ ಮಸಾಲೆ ಪುಡಿಗಳನ್ನೆಲ್ಲ ಹಾಕಿದ ನಂತರ ಬೇಗ ಗಟ್ಟಿ ಆಗುತ್ತೆ. ಈಗ ಕೊನೆಯದಾಗಿ ಮತ್ತೆ ಪ್ಲೇಟ್ನ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬೇಯಿಸ್ಕೊತೀನಿ ಅಷ್ಟೇ. ಈಗ ನೋಡಿ, ಎರಡು ಮೂರು ನಿಮಿಷ ಆಗಿದೆ. ಪ್ಲೇಟನ್ನು ತೆಗೆದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ tomato ketchup ರೆಡಿ ಆಗಿದ್ದು ನಮಗೆ ಗೊತ್ತಾಗೋದಿಲ್ಲ ಅನ್ನೋದಾದರೆ ಈ ಥರ ಪ್ಲೇಟ್ ಮೇಲೆ ಒಂದು ಸ್ವಲ್ಪ ಕೆಚಪ್ ಹಾಕಿ ಅಲ್ಲಾಡಿಸಿ ನೋಡಿ, ಅದು ಹರ್ಕೊಂಡು ಕೆಳಗಡೆ ಬರಬಾರ್ದು. ಎಲ್ಲಿ ಹಾಕಿರ್ತೀವೋ ಅಲ್ಲೇ ನಿಂತಿರಬೇಕು ರೌಂಡಾಗಿ. ಸೊ ಅಷ್ಟಾದರೆ ಅದು ಸರಿ ಇದೆ ಅಂತ ಅರ್ಥ. ಈಗ ಕೊನೆಯದಾಗಿ ಎರಡು ಚಮಚ ವಿನಿಗರ್ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡಿದ್ರೆ tomato ketchup ರೆಡಿ ಆಗುತ್ತೆ. ಅಂಗಡೀಲಿ ಬರೋ ಥರನೇ ಶೈನಿಂಗ್ ಆಗಿರಬೇಕು ಅನ್ನೋದಾದರೆ ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ಇದನ್ನು ಹೀಗೆ ತಿಂದರೂ ನಡೆಯುತ್ತೆ. ನಾನು ಹೇಳಿದ್ನಲ್ಲ, ಅಂಗಡಿ ಥರನೇ ಬೇಕು ಅನ್ನೋದಾದರೆ ಮತ್ತೆ ನಾವು ಮಿಕ್ಸಿ ಜಾರನ್ನು ತಗೊಂಡು ಇನ್ನೊಂದು ಸಲ ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಇವಾಗೊಂದು ಮಿಕ್ಸಿ ಜಾರನ್ನು ತಗೊಂಡು ಮಾಡಿಟ್ಕೊಂಡಿರೋ ಕೆಚಪ್ನ ಅದಕ್ಕೆ ಸೇರಿಸಿ ಒಂದು ಎರಡು ಮೂರು ಸುತ್ತು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡ್ತಾ ಇದ್ದೀರಲ್ವ, ತುಂಬ ನೈಸಾಗಿ ಕಾಣಿಸ್ತಾ ಇದೆ, ಶೈನಿಂಗ್ ಆಗಿ. ಈಗ ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ಹಾಕಿ ಟೈಟಾಗಿ ಮುಚ್ಚಿ ಫ್ರಿಡ್ಜಲ್ಲಿಟ್ಟರೆ ಎರಡು ತಿಂಗಳವರೆಗೂ ಹಾಳಾಗೋದಿಲ್ಲ. ದೋಸೆ, ಪರೋಟ, ಸಮೋಸ ಈ ಥರ ಏನಾದರೂ ಮಾಡಿದಾಗ ಹಾಕೊಂಡು ತಿನ್ನೋದಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.